ನೀನು ನೋಡಪ್ಪ, ನಿನ್ ತರ ಕೆಲಸ ಮಾಡ್ತೀಯಾ, ಜನರ ಜೊತೆ ಸಂಪರ್ಕದಲ್ಲಿದ್ದು ನೀನು ಸಂಬಳದ ಹತ್ರ ಕೆಲಸ ಮಾಡ್ಬೇಕು, ಆಗಲ್ವಾ ನಿನ್ಗೆ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅಂತ ಕಂಡೀಷನ್ ಹೇಳಿ ಹೆಚ್ಚಿನ ಜನ ಅವರನ್ನ ಶಿಫಾರಸ್ ಮಾಡಿ ಪಾರ್ಟಿಯಿಂದ ಟಿಕೆಟ್ ಕೊಡ್ಸ್ಕೊಟ್ಟಿದ್ದಾರೆ. ಅವರು ಈಗ ಅಭ್ಯರ್ಥಿ, ಓಕೆನಾ? ಇಲ್ಲಿ ಎಲ್ ಪಕ್ಷದ ಬಗ್ಗೆ ಸಂಪೂರ್ಣ ಮಾಹಿತಿ ವೆಬ್ಸೈಟ್ ಅಲ್ಲಿ ಇರುತ್ತೆ. ಫ್ರೀ ಆದಾಗ ಒಂದ್ ಹತ್ತು ನಿಮಿಷ ಸಮಯ ಮಾಡ್ಕೊಂಡು ನೋಡಿ. ಓಕೆನಾ? upendra ಅವರು ಟಿವಿ ಅವಾಗ ಮಾತಾಡ್ತಾ ಇರ್ತಾರೆ, ಕೇಳಿದ್ದೀರಾ? ಜನ ಒಂದಾಗ್ಬೇಕು, ಜನರ ಜೊತೆ ಸಂಪರ್ಕದಲ್ಲಿ ಇರ್ಬೇಕು, ಜನ ಹೇಳಿ ಕೆಲಸ ಮಾಡ್ಬೇಕಲ್ಲ ಜನತೆ. ಆಯ್ಕೆ ಆದ್ಮೇಲೆ ಯಾರಾದ್ರೂ ನಮ್ಮನ್ನ ಕೇಳಿ ಕೆಲಸ ಮಾಡ್ತಾ ಇದಾರ?
ಅಲ್ಲೆಲ್ಲ ಓಕೆ, ಚಿನ್ನಿನ ಬೇರೆ ಯಾವ ಸಿಗ್ಲಿಲ್ಲ
ಹೇಳಿ ಸರ್. ಅದು ಚುನಾವಣಾ ಆಯೋಗ, ನಮ್ಮ ಅಧಿಕಾರಿಗಳು ಇರ್ತಾರಲ್ಲ, ಚುನಾವಣಾ ಅಧಿಕಾರಿಗಳು, ಅವ್ರು ತೀರ್ಮಾನ ಮಾಡಿರೋದು.
ಅದನ್ನ.
ಫಸ್ಟ್ ಆಪ್ಷನ್ ಆಟೋ ಚಿಹ್ನೆ ಯಾರಾದ್ರೂ ಮುಂಚೆ ಬಂದು ಒಬ್ರು ಆಯ್ಕೆ ಮಾಡ್ಕೊಂಡು ತಗೊಂಡ್ ಹೋಗ್ಬಿಟ್ರು ಸರ್, ಒಬ್ರು ಆಟೋ ಚಿಹ್ನೆ ಸಿಕ್ತು.
ಹ್ಮ್ ಹ್ಮ್
ಚಪ್ಪಲಿ ಕೆಟ್ಟದೇನಲ್ವಲ್ಲ, ಚಪ್ಪಲಿ ಕೆಟ್ಟುತ್ತಾ?
ಫೋನ್ ಪೇ ಇದೆಯಾ?
ಈ ಬಿಸಿಲಲ್ಲಿ ಚಪ್ಪಲಿ ಇಲ್ಲ ನಡೆಯಕ್ಕಾಗ್ತದ? ಎಷ್ಟೋ ದೇವಾನು ದೇವತೆಗಳ ಪಾದರಕ್ಷೆಗಳ ತಲೆ ಮೇಲೆ ತಿರುಗಾಡಲ್ವ? ತಪ್ಪು ತಪ್ಪ ಚಪ್ಪಲಿ ಚಪ್ಪಲಿ ತಪ್ಪ ಕೆಟ್ಟುತ್ತಾ?
ಕೆಟ್ಟದ್ದಲ್ಲ, ಆದ್ರ ಅದಕ್ಕ ಸ್ಥಾನ ಎಲ್ಲಿ ಇರ್ತೈತಿ ಅದಕ್ಕ ಅಲ್ಲೇ ಇರತ್ತೆ.
ಎಲ್ಲಿದ್ರೇನು ಸರ್, ವಿಚಾರಗಳ ಮುಖ್ಯ ಅಲ್ವಾ?
ಈಗ ಉದಾಹರಣೆ, ಟೋಪಿಗೆ ಯಾಕೆ ತಲೆ ಮೇಲೆ ಹಾಕ್ಯಬೇಕು, ಚಪ್ಪಲಿ ಯಾಕೆ ಕಾಲಾಗ ಹಾಕ್ಯಬೇಕು?
ಹಾ, ಅದು ಆತರ ವಸ್ತು ಆತರ ಹಿಂಗಿದೆ.
ಈಗ ಅದು ಸೇಫ್ಟಿ ಮಾಡ್ತೈತಿ ಅಲ್ಲ, ಕಾಪಾಡ್ತೈತಿ, ಖಾಲಿ ಕಟ್ಗೆಬೋದಲ್ಲ ಅದನ್ನ.
ಅಲ್ಲ, ಚಿಹ್ನೆಗಳನ್ನ ನೋಡಿ ಅದು ಮುಖ್ಯನಾ ಅಥವಾ ಇವ್ರ ಇವ್ರ ವಿಚಾರಗಳು ಏನು ಅದು ಮುಖ್ಯನಾ?
ಇಲ್ಲ ಅದ ಮತ್ತೆ ನೀವು ನೀವ್ ಹೇಳೋದು ಒಪ್ಪಿಗೆ ನಾನು.
ಓಕೆ, ಈಗ ಹಸ್ತ ಇದೆ, ಹಸ್ತಕ್ಕೆ ಏನ್ ಅರ್ಥ?
ಹಸ್ತಕ್ಕ ಅದು ಕೈ ಅಂತ ಅರ್ಥ.
ಏನ್ ಅರ್ಥ ಹಸ್ತಕ್ಕೆ? ಇದು ಚಪ್ಪಲಿ ಅಂತ ಅರ್ಥ
ಹಾ,
ಆದ್ರೆ ಎಲ್ಲರಿಗೂ ಗೊತ್ತದು.
ಅಲ್ವಾ?
ಹಂಗ ಹೇಳ್ತೀವಲ್ವ ನೀನ್ ಯಾವಾಗ್ಲೂ
ಈಗ ಇದು ಊಟ ಮಾಡಕ್ ಬರ್ತೈತಿ,
ಹಾ ಹಾ
ಸರಿ ಆರ್ಕೊಂಡ್ ಗುರ್ತಾರ ಬಂದಕ್ಕೆ ಅಂತ ಅಂದ್ಬಿಟ್ರೆ ಒಂದ್ ಮಾತೆ.
ಹೌದೌದು, ಅದೇ ಹೇಳೋದಲ್ವಾ? ಯಾಕಂದ್ರೆ ಚುನಾವಣಾಧಿಕಾರಿಗಳು ಇಲ್ಲ ಇಲ್ಲ ಚುನಾವಣಾಧಿಕಾರಿಗಳು ಇಲ್ಲ ಚುನಾವಣಾಧಿಕಾರಿಗಳು ಮೊದಲು ಯಾರು ನಾಮಿನೇಷನ್ ಮಾಡ್ತಾರೆ ಅವ್ರಿಗೆ ಆತರ ಪ್ರಿಯಾರಿಟಿ ಕೊಡ್ತಾರೆ.
ನೀನ್ ಅವನ್ನ ಎಲ್ಲ ಕ್ವಶನ್ ಮಾಡಿದ್ರ ಇವತ್ತು
ಇದನ್ನ ಈ ನೋಡ್ರಿ, ಈಗ ಈಗ ಒಂದೊಂದ್ ಮಜಾ ಏನ್ ಗೊತ್ತಾ, ಹೆಚ್ಚಿನ ಜನ ಸಾರ್ ಚಪ್ಪಲಿ ಅಂದ್ರೆ ನಮ್ಗೆ ಒಂಥರ ಅಸಹ್ಯ ಆಗ್ತಾ ಇದೆ, ಈ ಸಿಂಬಲ್ ನ ಯಾರಿಗೂ ಯಾರು ಕೊಡ್ಬೇಡ್ರಿ, ಯಾವ ಅಭ್ಯರ್ಥಿ ಕೊಡ್ಬೇಡ್ರಿ ಅಂತ ನೀವು ವಾಯ್ಸ್ ರೈಸ್ ಮಾಡೋಣ. ಓಕೆ, ನಾನು ಹೇಳ್ತೀನಿ. ಅವಾಗ ಚುನಾವಣಾ ಆಯೋಗ ತೆಗಿಬೇಕಾದ ಚಿಹ್ನೆನ, ಚಪ್ಪಲಿ ಸರಿ ಇಲ್ಲ ಅಂತ ಭಾರತೀಯರು ಹೇಳ್ತಾ ಇದ್ದಾರೆ, ಭಾರತ ದೇಶ ನಾಗರಿಕರು ಹೇಳ್ತಾರೆ, ಅವಾಗ ತೆಗಿತಾರೆ. ಅಲ್ಲ, ಅವರೇ ಆಪ್ಷನ್ ಕೊಟ್ಬಿಟ್ಟವ್ರಲ್ಲ, ಏನ್ ಮಾಡುವ?
ಕೊಡಬಾರ್ದು, ಕೊಟ್ಟಿಂದ ಆಯ್ಕೆ ಮಾಡ್ಕೋಬಾರ್ದು ನಾವು ಫಸ್ಟ್.
ಕೊಟ್ಬಿಟ್ಟವ್ರಲ್ಲ ಸರ್. ಅಯ್ಯೋ,
ಈಗ ಅದು ಇನ್ನೊಂದ್ ಇನ್ನೊಬ್ರು ಇನ್ನೊಂದ್ ಕೊಡ್ತಾರೆ.
ಬ್ಯಾಡಪ್ಪ ಅಂದ್ಬಿಡ್ಬೇಕು.
ಹ ಬೇಡ ಅಂದ್ಬಿಡ್ಬೇಕಾ?
ಹ್ಮ್.
ಇವ್ರಿಗೆ ಯಾವ್ದಾದ್ರು ಕೊಡೋದಾದ್ರು ಕೊಡಿ, ಇದು ಬೇಡ ಅಂದ್ರೆ.
ಯಾರ್ ಚಪ್ಪಲಿ ಯಾಕ್ ಸರ್ ಅಷ್ಟು ಕೆಟ್ಟದಾಗ್ ನೋಡ್ತೀರಾ?
ಸರ್ ಯಾಕಂದ್ ಮಾತಾಡ್ತೀಯಪ್ಪ ನೀನು?
ಯಾಕೆ ಕೀಳಾಗ್ ನೋಡ್ತೀರಾ ಸರ್?
ನಾನು ಹೇಳೋದ್ ಕೇಳು, ನಾನು ಒಬ್ಬ ವ್ಯಕ್ತಿ.
ಸರಿ, ಓ
ಈಗ ನೀವು ಚಪ್ಪಲಿನ ಒಗಿತೇನೆ, ಆದ್ರೆ ನಾನು ಚೆಂದ ಒಗಿಯಲ್ಲ, ಹಿಂದೆ ಒಗಿತೀನಿ.
ಸರಿ ಸರಿ,
ಮಾಡ್ಕೋಬೇಕು ನೀನು ಏನು ಅಲ್ಲ. ನಾ ಕೇಳಿ ತಪ್ಪು ಅಂತ ಅನ್ಕೋಬಾರ್ದು.
ಹಾ ಸರಿ. ಇಲ್ಲ, ತಪ್ಪೇನಿಲ್ಲ ಸರ್. ನನಗೆ ವಸ್ತುಗಳ ಮೇಲೆ ಅನ್ನ ಅದ್ರ ಮೇಲೆ ಏನು ಮೋಹ ಅವೆಲ್ಲ ಏನು ಇಲ್ಲ ಸರ್.
ಇದು ಚಿಹ್ನೆ ಅಷ್ಟೇ, ಅದ್ರಲ್ಲೆಲ್ಲ ಏನು ಭಾವನೆ, ಅದ್ರಲ್ಲಿ ಏ- ಏ- ಏನಿರುತ್ತೆ ಭಾವನೆ?
ಏನು ಇಲ್ಲ.
ಕರೆಕ್ಟ್.
ಆದ್ರೆ ಭಾವನೆ ಏನೇನು ಇಲ್ಲ ಅದ್ರೊಳಗ.
ಹಾ
ಆದ್ರೆ ನಾವು
ಚುನಾವಣಾ ಅಧಿಕಾರಿಗಳಿಗೆ ತಲೆ ಇಲ್ಲ.
ಸರ್, ಹಂಗ ಅನ್ಬಾರ್ದು ಸರ್.
ಏಯ್,
ಅಲ್ಲ, ಹೇಳ್ತಾರಲ್ವಾ, ಈಗ ಎಷ್ಟು ಹೊತ್ತು ವಾಚ್ ಐತೆ, ಗಂಟೆ ಐತೆ, ಗಡಿಯಾರ ಐತೆ, ಇದನ್ನೆಲ್ಲ ಸಿಂಬಲ್ ಹಾಕ್ಬೋದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಇದು ಇದು ಏನ ಏನ್?
ಅಣ್ಣ, ಸೈಕಲ್ ಮೋಟ್ರ್ ಹಾಕು, ಆಟೋ ಹಾಕು, ಬಸ್ ಹಾಕು, ಇದು ನನ್ನ ಅನುಭವ ನೋಡ್ರಿ ಅದನ್ನ.
ಕರೆಕ್ಟ್.
ಆದ್ರೆ ಚಪ್ಪಲಿ ಸಿಂಬಲ್ ಮೊದಲೇ ನಾನು ಇದು ಏನು ಕೊಟ್ಟೆ ನೀನು, ನಾನು ಅರವಿಂದ ಅಂತ ಇದು ಅದು ಇ- ಇ- ಇದು ಅಡ್ವರ್ಟೈಸ್ಮೆಂಟ್ ಕೊಡ್ತಾರ, ಇಂಥ ಚಪ್ಪಲಿ ತಗೊಳ್ರಿ, ಕಾಲಾಗ ಹಾಕ್ಯಳ್ರಿ, ಕಾಕಿ ಬರ್ತಾವ ಅಂತ ಕೊಡ್ತಾರಂತ ಇಸ್ಕೊಂಡ್ ಇಟ್ಟಿನಿ.
ಇದು ಅಲ್ವಾ?
ಅದು ಈಗ ಹೊಲ್ಸಿದ್ ನಾನು
ಓಕೆ,
ಹೋಗಕ್ ಬರೋ.
ಸರಿ, ಆಯ್ತು, ಅರ್ಥ ಆಯ್ತು. ಆದ್ರೂ ಪರವಾಗಿಲ್ಲ, ಆಯ್ತು. ನೀವು ಹಿರಿಕರು, ಹೆಚ್ಚಿನ ಜನ ಅದನ್ನೇ ಹೇಳ್ತಾ ಇದ್ದೀರಿ. ಇನ್ನೊಂದ್ ಮ- ಇನ್ನೊಂದ್ ಮಜಾ ಸರ್, ಈ ಉತ್ತಮ ಪ್ರಜಾಕೀಯ ಪಕ್ಷದವ್ರೆ ಚಪ್ಪಲಿನೂ ಒಂದ್ ಆಯ್ಕೆ ಮಾಡ್ಕೊಡಿ ಅಂತ ಹೇಳಿದ್ರು. ಒಂದ್ಸರಿ ಬೈರಿ ನೋಡೋಣ ಈ ಪಕ್ಷದವ್ರಿಗೆ. ಸತ್ಯವಾಗ್ಲೂ ಏನ್ ಗೊತ್ತಾ, ಓ ಹೇಳೋರೆ ಪಕ್ಷದವರು ಮು- ಮು- ಮೊದಲನೇ ಆಯ್ಕೆ ಆಟೋ ರಿಕ್ಷಾ, ಎರಡನೇ ಆಯ್ಕೆ ಡೈಮಂಡು, ಮೂರನೇ ಆಯ್ಕೆ ಚಪ್ಲಿಗಳು. ಚಪ್ಲಿನೇ ಆಯ್ಕೆ ಮಾಡ್ಕೊಡಿ ಅಂತ ಪಕ್ಷದಲ್ಲಿ ಹೇಳ್ಕೊಟ್ಟವ್ರೆ ಅಭ್ಯರ್ಥಿಗಳಿಗೆ. ಪಕ್ಷದವ್ರು ಹೇಳ್ಕೊಟ್ಟಿರೋದು. ನೋಡಿ ಇಲ್ಲಿ, ಇದು ಮತದಾರರ ಪಕ್ಷ ಅಂತ ಇದೆ, ನಿಮ್ದು ಪಕ್ಷ ಇದು, ನೀವು ಆ ಪಕ್ಷಕ್ಕೆ ಬೈಯಕ್ಕೂ ಅಧಿಕಾರ ಇದೆ. ಹೌದು,
ನಾವು ಕಾಂಗ್ರೆಸ್ನವ್ರು ಬಿಡ್ರಿ.
ಕಾಂಗ್ರೆಸ್ ಅವರ ಹಂಗೆಲ್ಲ ಏನಿಲ್ಲ ಸರ್,
ಹೌದು. ಏ ಇಲ್ಲ, ನೀ ಹೇಳ್ತೀಯ ನೀವು ಇದ್ರಲ್ಲ ಅಂತ, ನಾವ್ ಅದ್ರಲ್ಲ.
ನಾವು ಅದ್ರ ನಾವು
ಎಲ್ಲ ಕಾಂಗ್ರೆಸ್ ಅಲ್ಲಿ ನಮ್ಮದೇ ಸರ್.
ಹಾ, ಮತ್ತ ಅದಕ್ ಕೈ ಕೊಟ್ಟ ನೀನ್ ಇದನ್ ತಗೊಂಬಂದಿ ಪಾದರಕ್ಷೆ.
ಕಾಂಗ್ರೆಸ್ ಚಿಹ್ನೆ ಬೇರೆ ಸರ್. ಪಾಪ ಕಾಂಗ್ರೆಸ್ ಮಾಡಿರೋರು ಭಾ- ಭಾರತೀಯರೇ, ಅವರು ನಮ್ಮ ಅಣ್ಣ ತಮ್ಮದಿರೇ.
ಹಾ, ಎಲ್ಲರೂ ಭಾರತೀಯರೇ, ಆದ್ರೂ ಇದು ಹೊಸದ ಚಿಹ್ನೆ.
ಹಾ, ಚಿ- ಚಿಹ್ನೆ
ಎಲ್ಲಿ ಪಾಕಿಸ್ತಾನದಲ್ಲೆಲ್ಲ ಚುನಾವಣೆ ಮಾಡಕತ್ತಿಲ್ಲ ಭಾರತ ದೇಶದಾಗ.
ಕರೆಕ್ಟ್,
ಭಾರತ ದೇಶ ಭಾರತ ದೇಶ
ಅಲ್ಲ, ನಮಗೆ ಈಗ ಓಕೆ, ಅವ್ರನ್ನ ಕೇಳ್ತಾ ಇದ್ರಲ್ಲ, ನ- ನಮಗೆ ಚಿಹ್ನೆ ಇಂಪಾರ್ಟೆಂಟಾ ಅಥವಾ ಯಾರು ಅಭ್ಯರ್ಥಿ ಕೆಲಸ ಮಾಡ್ತಾನೆ, ಎಷ್ಟು ನಮ್ಗೆ ಕ್ಷೇತ್ರಕ್ಕೆ ಅನುದಾನ ತತ್ತಾನೆ, ನಮ್ ಕ್ಷೇತ್ರದಲ್ಲಿ ಏನೇನ್ ಕೆಲಸ ಮಾಡ್ತದಾನೆ, ಅದು ಮುಖ್ಯನಾ?
ಎಲ್ಲಾನು ನಮ್ದೇ. ಯಾವ್ದು ಮುಖ್ಯ
ಆ, ಈಗ ಕರೆಕ್ಟ್ ನೀ ಕೇಳಿದ್ ಕರೆಕ್ಟ್, ನಾನ್ ಹೇಳ್ತೇನೆ ಕೇಳು.
ನಮಗೆ?
ಹಾ,
ಹತ್ ಬಾರಿ ಸುಲತ ಬಂದ್ರ ಬಟ್ಟೆ ಕಿಚ್ಕೊಂಡ್ ಹೋದ್ರ ಯಾರು ಒಪ್ಪಲ್ಲ.
ಎಲ್ಲರೂ ಚಲೋನೇ ಐತಿ,
ಹೌದಾ? ಅದಕ್ಕೆ ಅದು ಬಟ್ಟೆ ಯಾಕೆ ಉಟ್ಕಂತೇವೆ?
ಸರಿ, ಅರ್ಥ ಆಯ್ತು.
ಹೌದಾ? ಹಂಗ ಚಿಹ್ನೆ ಓಕೆ, ಅದೇ ಬೇಕೇನಂತ.
ಎಲ್ಲರೂ ಚಲೋರೆ.
ಓಕೆ,
ಇರು, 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 ಇರು.
ಪರವಾಗಿಲ್ಲ.
ಹಾ, ಈಗ ಚಿಹ್ನೆ ಅಂತಂದ್ರೆ ಓ ಎಂ ಚಿಹ್ನೆ ಹೆಂಗ್ ಕೊಡ್ತಾರೆ ಗೊತ್ತಾ? ಹೆಂಗಾಗತ್ತೆ ಅಂತಂದ್ರೆ, ಒಂದು ಎಂ ಪಿ election ಅಲ್ಲಿ ಇದು ಸೆಂಟ್ರಲ್ election ಆದ್ರಿಂದ ಅಲ್ಲಿ ಇಷ್ಟು ಪರ್ಸೆಂಟೇಜ್ ಆಫ್ ವೋಟ್ ಅನ್ನು ತಗೊಂಡಿರ್ಬೇಕು. ಅವಾಗ ಅವ್ರು ಚಿಹ್ನೆ ಫಿಕ್ಸ್ ಮಾಡ್ತಾರೆ, ಇಲ್ಲಾಂದ್ರೆ ಅವ್ರು ಕೊ- ಕೊಡಕ್ಕಾಗಲ್ಲ. ಈಗ ನಾವು ಆಯ್ಕೆನಲ್ಲಿ ಅವ್ರು ಕೊಟ್ಟರೆ ಆಯ್ಕೆನಲ್ಲಿ ತಗೊಬೇಕು, ಆಯ್ತಾ? ಅದ್ಯಾರೋ ತಗೊಂಡಿದ್ರೆ ಸಿಕ್ಕಿದೆ ಚಿಹ್ನೆ ಇರ್ಲಿ.
ಇದು ಲಾಸ್ಟ್.
ಈಗ ನೆಕ್ಸ್ಟ್ ಒಂದು, ಈಗ ಚಿಹ್ನೆ ಮುಖ್ಯನಾ, ವಿಚಾರಗಳು ಮುಖ್ಯನಾ, ಪಕ್ಷ ಮುಖ್ಯನಾ ಅಂತ ಬರ್ತದೆ.
ಹೌದು ಹೌದು.
ಮೂರ್ ಬರ್ತದೆ. ನಾಲ್ಕನೇದು ವ್ಯಕ್ತಿನೂ ಬರ್ತಾನೆ.
ಹಾ.
ಈ ನಾಲ್ಕನೇದು ನಾವ್ ಹೇಳ್ತಾ ಇರೋದು ಏನು ಅಂತಂದ್ರೆ, ಚಿಹ್ನೆನೂ ಮುಖ್ಯ ಅಲ್ಲ, ಪಕ್ಷ ಮುಖ್ಯ ಅಲ್ಲ, ವ್ಯಕ್ತಿ ಮುಖ್ಯ ಅಲ್ಲ, ವಿಚಾರಗಳು ಮುಖ್ಯ. ఎందుಕಂತಂದ್ರೆ ಸಂವಿಧಾನ ನಡೀತಾ ಇರೋ ವಿಚಾರದ ಮೇಲೆ ಸಾಹೇಬ್ರು ಕೊಟ್ಟೋಗಿರೋದು, ಅಂಬೇಡ್ಕರ್ ಸಾಹೇಬ್ರು ಕೊಟ್ಟೋಗಿರೋದು ವಿಚಾರನೇ ಅದು. ಸಂವಿಧಾನ ದೇಶ ನಡೀತಾ ಇರೋದು ವಿಚಾರದ ಮೇಲೆ. ನಾವ್ ವಿಚಾರ ನೋಡ್ಬೇಕೇ ಹೊರತು ನಾಯಕ ನೋಡ್ಕೊಂಡ್ ಪಕ್ಷ ನೋಡ್ಕೊಂಡ್ ಚಿಹ್ನೆ ನೋಡ್ಕೊಂಡ್ ಕೂತ್ಕೊಂಡ್ರೆ ಮತ್ ಸಾಹೇಬ್ರು ಕೊಟ್ಟಿರೋದು ಏನಾಯ್ತಲ್ಲಿ? ಇವಲ್ಲಿವರೆಗೂ ನಾವು ಬರೀ ಅದನ್ನೇ ತಾನೇ ಹೇಳ್ಕೊಂತಿರ್ತಾರೆ ಬೇರೆ ರಾಜಕೀಯ ಪಕ್ಷದವರೆಲ್ಲ. ಆ ತರ ಬಿಟ್ಟು ಮತ್ತೆ ಇನ್ನೇನ್ ಮಾತಾಡಕ್ಕಾಗತ್ತೆ? ಇವತ್ತು ವಿಚಾರದ ಮೇಲೆ ತಾನೇ ನಡಿಬೇಕಾಗಿರೋದು ಚುನಾವಣೆ. ಸರ್ಕಾರದ ವಿಧಾನಸೌಧದ ಮೇಲೆ ಏನಂತ ಬರ್ದಿರೋದು? ಏನಂತ ಬರ್ದೈತೆ ಹೇಳಿ? ಸರ್ಕಾರದ ಕೆಲಸ ದೇವರ ಕೆಲಸ ಅಂತ. ಅಲ್ಲಿ ಕೆಲಸ ಮಾಡ್ಬೇಕು ಅಂತ ಬಂದಿರೋದೇ ಹೊರತು ನಾಯಕನಾಗು ಸೇವಕನಾಗು ಅಂತ ಯಾವತ್ತು ಸಾಹೇಬ್ರು ಕೊಟ್ಟಿಲ್ಲ. ಸಾಹೇಬ್ರು ಯಾವತ್ತೂ ಆತರ ಬರ್ದಿಲ್ಲ. ಜನಗಳೇ ಇವತ್ತು ಪ್ರಜಾಪ್ರಭುಗಳು.
ಹ್ಮ್
ನೀವೇ ನೀವು ಹಾರಿಸಿ ನೀವು ಕಲ್ಸು ಅಂತಾರೋ ನಿಮ್ ಕೆಲಸ ಮಾಡ್ಬೇಕಲ್ಲಿ ಅಂತ ಬರ್ದೈತೆ.
ಹೌದು.
ಅದನ್ ಬಿಟ್ಬಿಟ್ಟು ನಾವ್ ಇಲ್ಲಿ ಕೂತ್ಕೊಂಡು ಚಿಹ್ನೆ ಪಕ್ಷ ಗಿಕ್ಷ ಅಂತ ಕೂತ್ಕೊಂಡ್ರೆ ಮತ್ ಸಾಹೇಬ್ರಿಗೆ ನಾವ್ ಏನ್ ಮರ್ಯಾದೆ ಕೊಟ್ಟಂಗಾಯ್ತದೆ?
ಬರೋಣ ಹಾಳಾಗೋಣ.
ಅವ್ರು ಕೊಟ್ಟಿರೋ ಸಂವಿಧಾನಕ್ಕೆ ನಾವ್ ಏನ್ ಬೆಲೆ ಕೊಟ್ಟಂಗಾಯ್ತದೆ?
ಹ್ಞೂನ್ರಿ.
ಈಗ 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 ಕಾಕ
ಈಗ ಅಲ್ ಸರ್, ನೀವ್ ಹೇಳಿದ್ರಿ ಅದ ಆ ರೀತಿ ಯಾವ ರಾಜಕಾರಣಿಗಳು ನಡ್ಕನಂಗಲ್ಲ.
ವೋಟ್ ನಾವ್ ಸರಿಯಾಗಿ ಹಾಕ್ತಾ ಇದೀವಾ?
ಈಗ ಅಲ್ಲಿ ಕರ್ಕೊಂಡ್ ಕುಂದ್ರಸ್ತಾವೆ, ಕರೆಕ್ಟ್ ನೀವ್ ಹೇಳಿದ್ದು.
ನಾವು ನೀವು
ನಾನ್ ಕೇಳ್ತಾ ಇರೋದು ಒಂದೇ, ಕರೆಕ್ಟ್ ನೀವ್ ಆಗ್ಬಿಟ್ಟು ಕರೆಕ್ಟ್ ಆಗಿರೋಂತ ಅವ್ನ್ಗೆ ಹೆಂಗ್ ಹೇಳ್ತೀರಾ ನೀವು?
ಹ್ಮ್ ಯಾರ್ರಿ?
ನೀವ್ ಯಾವ್ಯಾವ ಕಾರಣಕ್ಕೆ ಓಟ್ ಹಾಕ್ಬಿಡ್ತೀರಾ?
ಹಾ,
ಎಲ್ಲ ನನ್ನ ಸೇರ್ಸಿ ಹೇಳ್ತಾ ಇದೀನಿ. ಯಾವ್ಯಾವ ಕಾರಣಕ್ಕೆ ನಾನು ಓಟ್ ಹಾಕ್ಬಿಟ್ಟು ಅವ್ನ್ ಸರಿ ಇಲ್ಲ ಅಂದ್ರೆ ಅವ್ನ್ ಹೋಗ್ತಾರೆ ಇಂಥ ವ್ಯವಸ್ಥೆಯಿಂದಾನೆ ತಾನೆ.
ಹೌದ್ರಿ,
ಬದಲಾಯಿಸ್ಬೇಕಾದ್ರೆ ಯಾರ್ ಜವಾಬ್ದಾರಿ? ದೇಶ ಯಾರ್ದು?
ಯಾರು? ನಮ್ದೆ
ನಮ್ದ ದೇಶ
ಯಾರ್ದು?
ನಮ್ದೆ ನಮ್ದೆ
ಯಾರ್ದು?
ಹಾಕಿ ಕರೆಕ್ಟ್
ನಮ್ದ,
ಬದಲಾವಣೆ ಯಾರು ಮಾಡ್ಬೇಕು ಮತ್ತೆ?
ನಾವೇ ಮಾಡ್ಬೇಕು.
ನಾವ ಮಾಡ್ಬೇಕು,
ಯಾರು ಮಾಡ್ತಾರ ಮತ್ತೆ ಅದನ್ನ?
ಮಾಡ್ಬೇಕು.
ಯಾರು ಮಾಡಲ್ರಿ ಅದನ್ನ.
ಯಾರೆಲ್ಲ ಮಾಡ್ಬೇಕು ಅದನ್ನ?
ಹಾಕಿ ಓಟು ಕರೆಕ್ಟ್ ಆಗಿ. ಮತ್ತೆ
ಹಾ, ಇದ್ರಲ್ಲೇ ಮಾಡ್ಬೇಕಾಗಿರೋದು, ಬೇರೆದ್ರಲ್ಲ.
ನಮ್ದು ಪ್ರಜಾಪ್ರಭುತ್ವ ಅಲ್ವಾ? ಪ್ರತಿನಿತ್ಯವೂ ಜನರನ್ನ ಕೇಳಿ ಕೆಲಸ ಮಾಡ್ಬೇಕು ನಮ್ಮ ವ್ಯವಸ್ಥೆಯಲ್ಲಿ. ಆದ್ರೆ ಇವತ್ ನಮ್ಮನ್ ಕೇಳ್ತಾ ಇರೋದು ಬರೀ ಒಂದೇ ಒಂದ್ ಆಪ್ಷನ್, ಇಷ್ಟೇ ಕೇಳ್ತಾ ಇರೋದು, ವೋಟ್ ಹಾಕ್ರಿ ಇಷ್ಟೇ ಕೇಳ್ತಾ
ಏ ಓಟ್ ಕೊಡಿ ಅಂತ ಕೇಳ್ತಾರ ಅವ್ರ. ನೀವ್ ಏನ್ ಮಾಡ್ತ
ಹಾಕ್ಬೇಡ್ರಿ,
ಅಲ್ವಾ?
ಮಾಡತ್ತೇವೆ ಅಂತ ಹೇಳಲ್ಲ.
ನಾವ್ ಅದನ್ನೇ ಹೇಳ್ತಾ ಇರೋದು ಇಲ್ಲಿ.
ಹದಿನಾರು ಭರವಸೆ ಕೊಡ್ತಾರೆ, ಯಾವ್ದು ಮಾಡಲ್ಲ ಅವ್ರು.
ಇಲ್ಲಿ ನೀವ್ ಜವಾಬ್ದಾರಿ ತಗೊಳಂಗಿದ್ರೆ
ಹಾ
ಭರವಸೆ
ಮಾತ್ರ ಓಟ್ ಹಾಕಿ, ಇಲ್ಲ ಅಂದ್ರೆ ತಗೊಳಂಗಿಲ್ಲ ಅಂದ್ರೆ ಓಟೆ ಹಾಕ್ಬೇಡಿ ಅಂತ ನಾನೇ ಹೇಳ್ತಾ ಇದೀನಲ್ಲ. ಹಂಚ್ತಾರ ನಾನೇ ಹೇಳ್ತಾ ಇದೀನಿ.
ಹ್ಮ್
ಸುಮ್ನೆ ಬಂದ್ ಹಂಚ್ತಲ್ಲ ನಾವು.
ಹಲೋ ಸರ್,
ನಾನ್ ಜವಾಬ್ದಾರಿ ತಗೊಂಡಿದೀನಿ, ನನ್ ತರ ಜವಾಬ್ದಾರಿ ತಗೊಂಡು ನಿಮ್ ಕೈಲಿ ಆಗತ್ತಾ?
ಹೌದು ಸರ್, ಒಂದ್ ಹೇಳ್ತೇನೆ.
ನೀವೊಬ್ಬ ಎಂ ಎಲ್ ಎ ಎಂ ಪಿನ ಗ್ರಾಮ ಪಂಚಾಯತಿನ ಪ್ರಶ್ನೆ ಮಾಡಕ್ ನಿಮ್ ಕೈಲಿ ಆಗತ್ತಾ? ಇಂತ ಈ ವಿಚಾರದ ಮೇಲೆ ಓಟ್ ಹಾಕಿ ಅವನ ಗೆಲ್ಸ ನೀವು ಪ್ರಶ್ನೆ ಮಾಡಿ.
ಈಗ ಅವನ್ನೇ ಬಿಡು, ಮಾಡಿದ್ರಲ್ಲ ನಾವು.
ಈಗ ಅಂತವ್ರನ್ನ ನೀವು
ಯಾರನ್ನ
ಈಗೇನ್ ಅಂದಿರಲ್ಲ ಅವೆಲ್ಲ ಏನ್
ಏ ಪ್ರಶ್ನೆ ಜಗ್ ಮಾಡ್ತಾರೆ. ನಾವ್ ಅದಕ್ಕೇನ ಹಾ, ನಾವ್ ಮೆಂಬರ್ಗಳಾಗಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಯಾರ
ಯಾರು ಯಾರನ್ ಮಾಡ್ತೀರ?
ಅಧ್ಯಕ್ಷ ಆಗ್ಲಿ ಯಾರಾಗ್ಲಿ
ಹಾ,
ಅಧ್ಯಕ್ಷ ಆಗ್ಲಿ ಯಾರ ಒಂದು
ಯಾರು
ಈಗ ಒಬ್ಬ ಮಂತ್ರಿ ನಿಮ್ ಕೈ ಪ್ರಶ್ನೆ ಮಾಡಕ್ಕಾಗತ್ತಾ?
ಹೋದ್ರ. ಹಾ
ಒಬ್ಬ ಮಂತ್ರಿ ನಿಮ್ಗೆ ಪ್ರಶ್ನೆ ಮಾಡಕ್ಕಾಗತ್ತಾ?
ಪ್ರಶ್ನೆ ಅವನು ಇರೋದೇ ಸಿಗೋದೇ ಇಲ್ಲ ನೀವು.
ಸಿಗಬೇಕಲ್ರಿ.
ಆ ಅದಕ್ಕೇನೆ ಹೇಳ್ತಾ ಇರೋದು, ನಿಮ್ ಕೈ ಸಿಗೋಂತವ್ರನ್ನ ನೀವು ಚುನಾವಣೆ ನಿಲ್ಸಿ ಗೆಲ್ಸಿ ಅಂತ ತಗೊಳ್ರಿ.
ಈ ಪ್ರಶ್ನೆ ಮಾಡೋದು
ಎಂತಕ್ಕವ್ರನ್ನ ಆಯ್ಕೆ ಮಾಡ್ಕೋತೀರಾ ಅಂತ
ಗೆದ್ದಿಂದ ಯಾರು ಸಿಗಲ್ಲ ಬಿಡ್ರಿ.
ಗೆದ್ದಿಂದೆ ಇರೋದೇ ಇಲ್ಲ.
ಅದಕ್ಕೆ ಹೇಳ್ತಾ ಇರೋದು, ಅವ್ನ್ ನಿಮ್ ಜೊತೆ ಕಾಂಟ್ಯಾಕ್ಟ್ ಬರ್ತಾನೆ ಅಂತ.
ಅಲ್ಲ ಕರೆವು ಈಗ ಇವ್ರದೇನ್ ಹೇಳ್ತಿರಲ್ಲ, ಯಾಕಚಿತ್ತ ಒಬ್ಬತ್ ಒಂದ್ ಹಳ್ಳ್ಯಾಗ ಇನ್ನೂರ ಐವತ್ ಓಟಿಗೆ ಒಬ್ಬ ಮೆಂಬರ್ ಇರ್ತಾನ.
ಹಾ ಹಾ
ಹಾ,
ಆ ಇನ್ನೂರ ಐವತ್ ಓಟ್ನಾಗ ಗೆದ್ದತ್ ನಾ ಮತ್ ಕೇಳಲ್ಲ.
ಹಾ ಪ್ರಾಬ್ಲಮ್ ಇರೋದು ಅದನ್ನೇ.
ಗೆದ್ದಿಂದ ಅಲ್ಲ ಇವ್ರ ಏನ್ ಹೇಳ್ತೀರ? ಈಗ ನಾಳೆ ನೀನ್ ನಿಂತ್ ಗೆದ್ರಾಟ, ನಾನ್ ನಿಂತ್ ಗೆದ್ರಾಟ, ಗೆದ್ದೆ ಮಟ್ಟ ಒಂದು, ಗೆದ್ದಿಂದ ಒಂದು
ಈಗ ಎರಡು ಲಕ್ಷ ಜನಕ್ಕೆ ಒಬ್ಬ ಎಂ ಎಲ್ ಎ ಬರ್ತಾನೆ, ಎರಡ್ ಲಕ್ಷ ಎರಡೂವರೆ ಲಕ್ಷ ಜನಕ್ಕೆ ಒಬ್ಬ ಎಂ ಎಲ್ ಎ ಬರ್ತಾನೆ.
ಇಲ್ಲ ಸರ್, ನಮ್
ಸಾಧ್ಯನ ಅಲ್ಲ.
ಈ ಎರಡೂವರೆ ಲಕ್ಷ ಜನ ಒಬ್ಬನ ಎಂ ಎಲ್ ಎ ಮೇಂಟೈನ್ ಮಾಡಕ್ ಆಗ್ತಲ್ವಾ?
ಅಂದ್ರೆ ನಮ್ ದೇಶದಲ್ಲಿ ಇರೋರೆಲ್ಲ ಹಂಗೆ, ಎಲ್ರು ಹಂಗೆ, ಯಾರು ಇಲ್ಲ ಇಲ್ಲಿ ಪ್ರಾಮಾಣಿಕರು ಅಂತನಾ?
ಅವ್ರು ಎಲೆ ಮರಿ ಕಾಯಿ ಇದ್ದಂಗ ಅದಾರ
ಹಾ
ಅಣ್ಣ
ಎಲ್ಲೋ.
ಕರ್ಕೊಂಡ್ ಬರ್ತೀವಿ ಮುಂದಕ್ಕೆ.
ಕರ್ಕೊಂಡ್ ಬರ್ಲಿ.
ಬರ್ತಾರಣ ಬರ್ತಾರಣ.
ಬರಲ್ಲ ಬರಲ್ಲ.
ಯಾವ ಪ್ರಾದೇಶಿಕ ಪಕ್ಷ ಏಸದವು ಇದು ಬಿಡ, ರಾಷ್ಟ್ರೀಯ ಪಕ್ಷ ಬೇಕಾಗ್ಯದ.
ಹಾ.
ನಾನ್ ಕೇಳ್ತಾ ಇರೋದು ಒಂದೇ, ಎರಡೂವರೆ ಲಕ್ಷ ಜನ, ಎರಡೂವರೆ ಲಕ್ಷ ಜನ ಒಬ್ಬ ಎಂ ಎಲ್ ಎ ಮೇಂಟೈನ್ ಮಾಡ್ತಾನೆ.
ಪ್ರಾದೇಶಿಕ ಪಕ್ಷ ಏಸದವು ಎಲ್ಲವೂ ಅವ್ರೆ. ನಂದ ಇರ್ಬೇಕು, ನಂದ ನಾಲ್ಕು, ನಂದ ಅವರೇ ಇರೋದು.
ಎರಡೂವರೆ ಲಕ್ಷ ಜನ ಒಬ್ಬ ಎಂ ಎಲ್ ಎ ಮೇಂಟೈನ್ ಮಾಡಕ್ಕಾಯ್ತಲ್ಲ. ಇಲ್ಲಿ ಪ್ರಾಬ್ಲಮ್ ಇರೋದೇನ್ ಹೇಳಿ, ಈ ಹೊಡೆದಾಟಗಳು.
ಅಲ್ಲ ಸರ್, ಈ ತರ ನಂಬಿಕೆನೆ ಕಳ್ಕೊಂಡು ಯಾವನು ಸರಿ ಇಲ್ಲ, ಹಿಂಗೆ ಹಿಂಗೆ ಎಷ್ಟ್ ದಿನ ಹಿಂಗೆ ಇರುವ.
ಎಷ್ಟು ದಿನ ಸಂಗಾತಿ ಮಾಡ್ಬೇಕಲ್ಲ ನಿನ್ನಂತ ನಾನು ಐದು ಐದು ಜನದಿಂದ ಐದು ದಿನ ಆಗ್ಬೇಕಲ್ಲ.
ಯಜಮಾನ್ರೆ, ಹೋರಾಟ ಇಲ್ದಿರೋ ಸಮಾಜ ಬೇಕು ಅಂದ್ರೆ ಮಾರಾಟ ಆಗಿರೋ ಮತದಾನ ಬೇಕು. ಅವಾಗ್ಲೇ ಹೋರಾಟ ಇಲ್ದ್ರೆ ಸಮಾಜ ಆಗತ್ತೆ. ಇವತ್ತು ಕೂತ್ಕೊಂಡು ಹೋರಾಟ ಮಾಡೋದಲ್ಲ, ಮತದಾನ ದಿವಸ ನಾವು ಮಾರಾಟ ಆಗದೆ ಹೋದ್ರೆ ಹೋರಾಟ ಇಲ್ದ ಸಮಾಜ ಆಗತ್ತೆ. ಒಂದು ವಿಚಾರವಂತ ಮತ ಸಾವಿರ ಹೋರಾಟಕ್ಕೆ ಸಮ ಅಂತ ಸ- ಸಾಹೇಬ್ರು ಹೇಳೋರೆ. ಅವ್ ಅದಕ್ಕೆ ಅಂತ ಪ್ರಜಾಪ್ರಭುತ್ವ ಕೊಟ್ಟವರು ಸಾಹೇಬ್ರು. ಹೋರಾಟ ಇಲ್ದ್ರೆ ಸಮಾಜ ಆಗ್ಬೇಕು ಅಂತಾನೆ ಕೊಟ್ಬಿಟ್ಟವ್ರು ಸಂವಿಧಾನ.
ನಮ್ ಓಟ್ಗೆ ಎಷ್ಟು ಪವರ್ ಇದೆ ಅಂತ ಆ ಕೋಟ್ಯಾಧೀಶ್ವರನ್ ಗೊತ್ತು.
ಯಾರು ಹೇಳ
ಆ? ಬಂದು ಕೈಯ ಕಾಲ ಮುಗಿತಾನೆ ಒಂದು ಓಟ್ಗೆ.
ಹೌದು
ಹಾ ಅಂತಾನೆ.
ನಮಗ್ ಅರ್ಥ ಆಗ್ತಿಲ್ವಲ್ಲ.
ಆದ್ರೆ ನಮ್ಗೆ ಗೊತ್ತಿಲ್ಲ ನನ್ನ ವೋಟ್ ಪವರ್ ಏನು ಅಂತ.
ಹೌದು
ಒಬ್ಬಂದು.
ಹೌದು.